ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಕಮೆಂಟ್ ಮಾಡಿ ಹೇಳ್ರಿ ಹೆಂಗದಿರಿ ಅಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಕೆಲವೊಂದು ಕಮೆಂಟ್ಸ್ ಬಂದವು. ರಶ್ಮಿ ಹಿರೇಮಠನವರು ನಂಗೆ ಮೊದಲೇ ಕಮೆಂಟ್ ಮಾಡಿದರು. ಅವ್ರು 4 ಇಯರ್ ಮಗುಂದು ಬರ್ತಡೇ ಇದೆ, ಇಂಚರ ಅಂತ, ಅವ್ರಿಗೆ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದರು. Inchara baby, wish you happy birthday, ಹುಟ್ಟುಹಬ್ಬದ ಶುಭಾಶಯಗಳು. ನಿನಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲ ಒಳ್ಳೆಯದಾಗಲಿ ಕಂದ ನಿನಗೆ. ಆಮೇಲೆ ಇನ್ನೊಂದು ಮಲ್ಲಪ್ಪ ಹುಲ್ಸೂರ್ ಅನ್ನೋರಿಂದನೂ ಕಮೆಂಟ್ ಬಂದಿತ್ತು, ಹಾಯ್ ಹೇಳ್ರಿ ಅಂತಂದು. ಹಾಯ್, ನಿಮಗೆ ವೆರಿ ಗುಡ್ ಮಾರ್ನಿಂಗ್, ನಿಮಗೂ ಸಹ ದೇವ್ರು ನಿಮಗೂ ಒಳ್ಳೇದು ಮಾಡಲಿ. ಆಮೇಲೆ ಇನ್ನೊಂದು ರಶ್ಮಿ ಹಿರೇಮಠ ಹೇಳಿದ್ದೀನಲ್ಲ, ಸಾರಿ. ಆಮೇಲೆ ಇನ್ನೊಬ್ಬರು ವಿಜಯಲಕ್ಷ್ಮಿ ಸಂತೋಷ್ ಪಂಚಾಳ್ ಅಂತ, ಅವ್ರ ಡಾಟರ್ ಬರ್ತ್ಡೇ ಇದೆ, ವಿಶ್ ಮಾಡಿ ಅಂತ. ಅವ್ರ ಡಾಟರ್ ಹೆಸರು ವೇದ. ವೇದ, ಹುಟ್ಟುಹಬ್ಬದ ಶುಭಾಶಯಗಳು ನಿನಗೆ. Many more happy returns of the day. ದೇವರು ನಿನಗೂ ಸಹ ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಟ್ಟು ನಿನ್ನನ್ನು ಕಾಪಾಡಲಿ. ಇನ್ನೊಬ್ಬರು ವರ್ಷ ಕೊತ್ತಂಬರಿ ಅಂತ, ಅವ್ರ ಡಾಟರ್ಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ಅವ್ರ ಡಾಟರ್ ಹೆಸರು ವರ್ಷ. ವರ್ಷ, ಹಾಯ್, ವೆರಿ ಗುಡ್ ಮಾರ್ನಿಂಗ್ ಪುಟ್ಟ, ನಿನಗೂ ಸಹ ದೇವ್ರು ನಿನಗೂ ಒಳ್ಳೇದು ಮಾಡಲಿ. ಆಮೇಲೆ ಇನ್ನೊಬ್ಬರು ಸುಕನ್ಯಾ ಹಡ್ಪದ್ ಅನ್ನೋರು ಕಮೆಂಟ್ ಮಾಡಿದರು. 22 ನವೆಂಬರ್ ಬರ್ತ್ಡೇ ಇದೆ, ವಿಶ್ ಅಂತ, ವಿಶ್ ಮಾಡಿ ಅಂತ. ಯಾರಿಗೆ ಏನು ಅಂತ ಅದು ಕಮೆಂಟ್ ಮಾಡಿಲ್ಲ, ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಆದರೂ ಸಹ ಹುಟ್ಟುಹಬ್ಬದ ಶುಭಾಶಯಗಳು. ಯಾರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ, ನಿಮಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ದೇವ್ರ ಹತ್ರ ನಾನು ಕೇಳ್ಕೊತೀನಿ. ಸುಕನ್ಯಾ ಅವರೇ, ನಿಮಗೂ ಸಹ ವೆರಿ ಗುಡ್ ಮಾರ್ನಿಂಗ್, ಹಾಯ್ ನನ್ನ ಕಡೆಯಿಂದ. ಆಮೇಲೆ ರಶ್ಮಿ ಅನ್ನೋರು, ರಶ್ಮಿ ಗಾರೆಬ ರಶ್ಮಿ ಅನ್ನೋರು ನಂಗೆ ಕಮೆಂಟ್ ಮಾಡಿದರು. ಅವ್ರ ಬೆಸ್ಟ್ ಫ್ರೆಂಡ್ದು ಬರ್ತ್ಡೇ ಇದೆ, ವಿಶ್ ಮಾಡಿ ಅಂತ. ಅವ್ರ ಹೆಸರು ನರೇಶ್ ಅಂತ. ನರೇಶ್ ಅವರೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆಮೇಲೆ ಅವ್ರಿಗೆ ತುಂಬ ಪ್ರಾಬ್ಲಮಲ್ಲಿದ್ದಾರೆ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ಅವರು ಪ್ರಾಬ್ಲಮ್ಸು ಕ್ಲಿಯರ್ ಆಗಲಿ ಅಂತ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದರು. ನರೇಶ್ ಅವರೇ, ನಿಮಗೆ ಫಸ್ಟ್ ಆಫ್ ಆಲ್ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ಜೀವನದಲ್ಲಿರೋ ಎಲ್ಲ ಕಷ್ಟಗಳು ದೂರ ಆಗಿ ದೇವರು ನೀವೇನು ಅಂದ್ಕೊಂಡಿದ್ದೀರಾ ಎಲ್ಲ ಕರುಣಿಸ್ಲಿ. ನಿಮಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ನೀವೇನೇ ಯಾವ ಕಾರ್ಯನೇ ಅಂದ್ಕೊಂಡಿದ್ರು ಅದು ಈಸಿಯಾಗಿ ಆಗಿಬಿಡಲಿ ಬೇಗ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಈ ಬರ್ತ್ಡೇ ನಿಮಗೆ ಹೊಸ ಒಂದು ಲೈಫ್ನ ಕೊಡಲಿ, ಎಲ್ಲ ಲೈಫಲ್ಲಿರೋ ಎಲ್ಲ ಇಶ್ಯೂಸು ಕ್ಲಿಯರ್ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.
ಹಾಗೆ ಇನ್ನೊಬ್ಬರು ಅವ್ರ ಯೂಸರ್ ನೇಮ್ ಬಂದುಬಿಟ್ಟು ವಿ ಗೇಮಿಂಗ್ ಅಂತ ಇದೆ. ಬಟ್ ಅವರು ಕಾರ್ತಿಕ್ ಅವ್ರಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ಕಾರ್ತಿಕ್ ಅವರೇ, ನಿಮಗೆ ಹಾಯ್, ವೆರಿ ಗುಡ್ ಮಾರ್ನಿಂಗ್. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ. ಇನ್ನೊಬ್ಬರು ರಾಯಚೂರು ಜಿಲ್ಲೆ ಕಿಶ್ಚನ್ ಜಿಲ್ಲಾ ಅಂತೆ, ರಾಯಚೂರು ಜಿಲ್ಲೆ ಕಿಶ್ಚನ್ ಅಂತೆ. ಅವರಷ್ಟೇ ಏನೋ ಅದನ್ನು ಕಮೆಂಟ್ ಮಾಡಿದರು ಹಾಯ್ ಹೇಳಿ ಅಂತ. ಅದು ಕಿಶನ ಕಿಷ್ಟನ್ ಅಂತ ಇದೆ ಅಲ್ಲಿ, ಅವ್ರು ಬರ್ದಿದ್ದೇ ಅದೇ ಇದೆ. ಕಿಷ್ಟನ್ ಅವರೇ, ನಿಮ್ಗೆ ಹಾಯ್ ನನ್ನ ಕಡೆಯಿಂದ, ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಒಂದು ಸೆಕೆಂಡ್, ದೇವರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ನೀವೇನೇ ಇಷ್ಟಪಟ್ಟಿದ್ದು, ಏನೇ ನಿಮಗೆ ಬೇಕಾಗಿರೋದು, ಲೈಫಲ್ಲಿ ಕಷ್ಟಪಡ್ತಿರ್ತೀರ ಕೆಲವೊಬ್ಬರು, ಏನೇ ಇದ್ರೂ ಎಲ್ಲ ಇಶ್ಯೂಸು ಸಾಲ್ವ್ ಆಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಬೇಗ ಆಗಲಿ. ನೀವು ಅಂದ್ಕೊಂಡಿರೋದು ಎಲ್ಲ ದೇವ್ರ ಕರುಣಿಸ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಈಗ ಜಸ್ಟ್ ನೋಡಿದೆ, ಇನ್ನೊಂದು ಕಮೆಂಟ್ ಬಂದಿತ್ತು, ಹಾಗೆ ಇದನ್ನೊಂದು ಆ್ಯಡ್ ಮಾಡೋಣ ಅಂತ. ರೇಣುಕಾ ಭಜಂತ್ರಿ ಅನ್ನೋರು ಅವ್ರ ಫ್ರೆಂಡ್ಗೆ ಹಾಯ್ ಹೇಳಿ, ಅವ್ರ ಫ್ರೆಂಡ್ ಹೆಸರು ದದ್ದು ಅಂತೆ. ದದ್ದು ಅವರೇ, ನಿಮಗೆ ಹಾಯ್, ವೆರಿ ಗುಡ್ ಮಾರ್ನಿಂಗ್. ರೇಣುಕಾ ಅವರೇ, ನಿಮಗೂ ಕೂಡ ಹಾಯ್, ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಎಲ್ಲನೂ ಒಳ್ಳೇದು ಮಾಡಲಿ.